ಅಂತಂದ್ರೆ ಅನ್ನದಾನಕ್ಕೆ ಪ್ರಸಿದ್ಧ, ಹೌದು ಅಲ್ಲೋ? ಪ್ರಸಿದ್ಧ ಹೌದು ಅಲ್ಲೋ? ಹೌದು. ಹಾಗೆ ಅನ್ನದಾನಕ್ಕೆ ಪ್ರಸಿದ್ಧ. ಸಾಮೂಹಿಕ ವಿವಾಹ ನೆನಪಲ್ಲಿಟ್ಕೊಳ್ಳಿ. ದೇಹ ದೇಹಕ್ಕೆ ಮದುವೆ ಮಾಡುವುದು ಅದು ಕಾಮವಯ್ಯ, ಮನಸ್ಸು ಮನಸ್ಸಿಗೆ ಮದುವೆ ಮಾಡುವುದು ಅದು ಪ್ರೇಮವಯ್ಯ. ದಿನ ಏನದು ನೋಡ್ಕೊಂಡು ಕೇವಲ ಅಷ್ಟ ಅಲ್ಲ, ಆದ್ರೆ ಇಲ್ಲಿ ದುಂದು ವೆಚ್ಚ ಆಗಬಾರ್ದು, ಎಲ್ಲರ ಬದುಕು ಬಂಗಾರ ಆಗ್ಲಿ ಅನ್ಕೊಂಡು ಸಾಮೂಹಿಕ ವಿವಾಹವನ್ನ ಆರಂಭಿಸಿರುವ ಕ್ಷೇತ್ರ ಮೊದಲೇದ್ ಯಾವುದು? ಜೋರಾಗಿ ಹೇಳ್ರಿ, ಯಾವುದು? ಧರ್ಮಸ್ಥಳ. ಇದಕ್ಕೆ ಕೃತಜ್ಞತೆ ಇರಬೇಕು ತಾನೆ, ಇರಬೇಕೋ ಬೇಡವೋ? ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರು ಪ್ರತಿ ಹಂತದೊಳಗೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ನಿಮಗಿನ್ನೂ ಗೊತ್ತಿರಲಿ, ಹುಕ್ಕೇರಿಗೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಹುಕ್ಕೇರಿಗೆ ಬಂದ ಕೂಡಲೇ ಆಗ ಸಾಲಿಯಾನ್, ಸುರೇಶ್ ಸಾಲಿಯಾನ್ ಅಂತಿದ್ರು. ಅವ್ರಿಗೆ ಮೊದಲು ಮಣಿ ಹುಡುಕಿ ಶುರು ಮಾಡಿ ಹಿಂಗ ಮಾಡಪ್ಪ ಅಂತ ಹೇಳಿರುವ ಮಠ ಹುಕ್ಕೇರಿ ಹಿರೇಮಠ, ನೆನಪಲ್ಲಿಟ್ಟುಕೊಳ್ಳಿ. ಎಲ್ಲಾ ತರಬೇತಿಯೊಳಗೂ ನಾನು ಇರ್ತೀನಿ. ನಿಮಗೆ ಇನ್ನೂ ಮುಂದುವರೆದು ಹೇಳ್ಬೇಕು ಅಂತಂದ್ರೆ ಬೇರೆ ಇದು ಧರ್ಮಸ್ಥಳ ಯಾರ್ದು? ವೀರೇಂದ್ರ ಹೆಗ್ಗಡೆ ಅವ್ರದ್ದು, ಹೌದಲ್ಲ? ಹೌದಾ ಅಲ್ಲೋ? ಕೇವಲ ವೀರೇಂದ್ರ ಹೆಗ್ಗಡೆ ಅವ್ರದಲ್ಲ, ಅದು ನಂದೂ ಹೌದು ಅನ್ಕೊಂಡು ಪ್ರತಿ ಕಾರ್ಯಕ್ರಮದೊಳಗೆ ಭಾಗಿಯಾಗ್ತೀವಿ ನಾವು. ಅದು ನಿಜಾನೂ ಕೂಡ. ಎಲ್ಲರಿಗೂ ಬಂದವರಿಗೆ ಅವರನ್ನು ಅನ್ಕೊಳ್ಳಲ್ಲ. ನಿಮಗಿನ್ನೂ ಹೇಳಬೇಕು ಅಂತಂದ್ರೆ ಇದೇನು ತರಬೇತಿ ನಡೆದಾಗ ನೀವು ಬಂದಿರ್ತಾನೆ, ನೀವೆಲ್ಲ ಇದ್ರಿ, ಬಹಳಷ್ಟು ಜನ ಇದಾರೆ ಇಲ್ಲಿ. ಪ್ರತಿಯೊಬ್ಬರು ಕುಡಿತವನ್ನು 2, 3, 4ನೇ ದಿವಸಕ್ಕೆ ಹೋಗ್ತೀನಿ ನಾನು. ಸ್ವತಃ ಕೈ ತುತ್ತು ತಿನ್ನಿಸ್ತೇವ್ರಿ ವೀರೇಂದ್ರ ಹೆಗ್ಗಡೆ ಅವ್ರಿಗೆ, ಕೈ ತುತ್ತು ತಿನ್ನಿಸಿ ಅವ್ರಿಗೆ ಹೇಳ್ತೀವಿ, ಇದು ಮಂಜುನಾಥನ ಪ್ರಸಾದ್ರು, ನಮ್ಮ ಬಿಡ್ರು ಅಂದಾಗ ಸಾಕಷ್ಟು ಜನ ಬಿಟ್ಟು ಬದುಕನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ನನಗೆ ಬಹಳ ಹೆಮ್ಮೆ ಅನಿಸತ್ತೆ. ಅವ್ರು ಹೇಳಿದ್ರು ನನಗೆ, ಇವು ಇಲ್ಲಿಯ ಧರ್ಮಾಧಿಕಾರಿಗೆ ಹೇಳಿದ ತಕ್ಷಣ CEO ಅವರು, ಎಲ್ಲ ಸದಸ್ಯರು ಎಲ್ಲರೂ ಕೂಡಿ ನನ್ನ ಒತ್ತಾಯ ಮಾಡಿದಾಗ ನಾ ಬೇರೆ ಕಡೆ ಹೋಗ್ಬೇಕಾಗಿತ್ತು. ಆದ್ರೆ ನನಗನಿಸ್ತು, ಪೌರ್ಣಿಮೆಯ ದಿನ ಮಂಜುನಾಥ ಕರಿತಾ ಇದ್ದಾನಂತಂದ್ರೆ ಬಹುಶಃ ನನ್ನ ಭಾಗ್ಯ ಅನ್ಕೊಂಡು ಎಲ್ಲಾ ಬಿಟ್ಟು ಬಂದೀನಿ. ಯಾಕಂತಂದ್ರ ಅವು ಕರ್ದಾನ ಅಂತಂದ್ರ ಏನೋ ಒಂದಿರ್ತದೆ, ಮಂಜುನಾಥನ ಕರೆ ಏನೋ ಒಂದಿರ್ತದೆ. ಅದಕ್ಕಾಗಿ ಆ ನಿಟ್ಟಿನೊಳಗೆ ಅವ್ರ ಜೊತೆ ಎಲ್ಲರೂ ಇದ್ದಾರೆ. ಯಾಕಂತಂದ್ರೆ ಅವರು ದೇವರ ಜೊತೆ ಇದ್ದಾರೆ, ಅದಕ್ಕಾಗಿ ನಾವು ಅವರ ಜೊತೆ ಇದ್ದೇವೆ. ಪ್ರತಿ ಹಂತದೊಳಗೂ ಈ ಕ್ಷೇತ್ರದಿಂದ ಸಾಕಷ್ಟು ಕ್ರಾಂತಿಕಾರಿ ಬದಲಾವಣೆಗಳಾಗ್ತಾ ಇದ್ದಾವೆ. ನಮ್ಮ ತಾಯಿ ಡಾಕ್ಟರ್ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಹೆಗಡೆಯವರು ಬಹಳಷ್ಟು ಸಂತೋಷದಿಂದ ಮಾತಾಡಿದ್ರು. ಬಹುಶಃ ಅವ್ರು ನೋಡಿದ್ರೇನೆ ಖುಷಿ ಆಗ್ತದೆ. ಒಂದು ಕಡೆ ಪಾರ್ವತಿ ಪರಮೇಶ್ವರನ ಒಂದ ವೇದಿಕೆ ಒಳಗೆ ನೋಡಕ್ಕಾಗಂಗಿಲ್ಲ. ಅದಕ್ಕೆ ನಿಮ್ಮ ನೆನಪಲ್ಲಿಟ್ಟುಕೊಳ್ಳಿ, ಇವತ್ತು ಗಿರಿಜಾ ಕಲ್ಯಾಣ ಆದಂಗಾಯ್ತು. ಅದಕ್ಕಾಗಿ ಇಬ್ಬರು ಹಾಕ್ಸಾಕತ್ತಿದ್ದೀವಿ. ಬಹುಶಃ ಬಹಳಷ್ಟು ಶಾಂತ, ಅವ್ರು ನೋಡಿದ್ರೆ ಆನಂದ ಆಗ್ತದೆ. ಜೊತೆಗೆ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸಬೇಕು ಅನ್ನೋ ಮಾತನ್ನ ಹೇಳ್ತಾ.